ಹೌದು.
ಆ ಬುಕ್ಕಿನೊಳಗೆ ಹದಿನೆಂಟರೊಳಗೆ ಬ್ಯಾರೆ ಬ್ಯಾರೆನೆ ಬರ್ದಾರ ಅಂತೇಳಿ ನಿಮ್ಗೆ ತಳಪಾಯದೊಳಗೆ ನಾ ಮೊದಲೇ ಹೇಳಿಬಿಟ್ಟೀನಿ. ನೀವು ಹಾಲು ಮತಾನು ಕರೆಕ್ಟ್ ಇಲ್ಲ,
ಏನನ್ನು ಕರೆಕ್ಟ್ ಯಾರು ಸುದ್ದ ಬರ್ದಿಲ್ಲ.
ಏನು ಕರೆಕ್ಟ್ ಇಲ್ಲ ಅಂತೇಳಿ ಆದ ವಿಷಯಕ್ಕೆ ನಾನು ಹೋಗಿಲ್ಲ.
ಹೌದು, ಅದಕ್ಕೆಲ್ಲ ಫಸ್ಟಿಗೆ ಹೇಳಿದ್ರು ಸರ್ ಒಳಗೆ.
ಯಾಕಪ್ಪ ಅಂತಂದ್ರೆ ಈಗ ಸದ್ದ ಸರ್ ಅವರು ತಿಳ್ಕೊಂಡು ಬಿಟ್ಟಾರ ಅವರು.
ಹೌದು,
ಅವ್ರು ಏನಪ್ಪಾ ಅಂತಂದ್ರೆ ಇರ್ಲಿ, ಏನೇ ಮಾತಾಡದಿದ್ರು ಸಹಿತ ನೀವು ವಿಷಯಗಳು ಬೆಳೆಸೋತ್ ಹೋರಿ ಅಂತಕ್ಕಂಥ ಮಾತು ಈಗ ಸದ್ಯ ಹೇಳ್ಯಾರ ಅವರು.
ಇರ್ಲಿ. ಹೌದು, ಅದೇ ಪ್ರಕಾರ
ಅದೇ ಪ್ರಕಾರವಾಗಿ ನಾವು ಹೋಗ್ಬೇಕಾಗ್ಯಾರ. ಆ ಏನಪ್ಪಾ ಅಂತಂದ್ರ ತಮ್ಮ ಹಾದಿ ಸನ್ನಿನೊಳಗೆ ನಮ್ಮ ಸರ್ ಅವರು ಆ ಯಾರ್ದು ಬೆಳೆಸಿದ್ರು?
ಏನ್ರಿ ಏನ್ ಮಾಡಿದ್ರು?
ದೈತರ ಬದಲು ಬೆಳೆಸಿದ್ರು. ಅದು ನೀವೆಲ್ಲಾರು ಕೇಳಿ.
ಏನ್ ಬೆಳೆಸಿರವ ಮಾತಾ?
ಏನು ಬೆಳೆಸಿದ್ರು? ಬಲಿ ಚಕ್ರವರ್ತಿ ವಿಷಯ ಬೆಳೆಸಿದ್ರು ಅವ್ರು.
ಏ ಬೆಳೆಸ್ಯಾರಲ್ಲ.
ಬಲಿ ಚಕ್ರವರ್ತಿ ಇವ ಒಬ್ಬ ದೈತದನ. ಶ್ರೀಮನ್ ವಿಷ್ಣು ಏನ್ ಮಾಡದ? ವಾಮನ ವೇಷ ತೊಟ್ಟು ಬಂದ.
ಹೌದು
ವಾಮನ ವೇಷ ತೊಟ್ಟು ಬಂದು ಏನ್ ಮಾಡದಪ್ಪ ಅಂತಂದ್ರ ಮೂರು ಅಡಿ ದಾನ ಯಾರಿಗೆ ಕೇಳ್ದ? ಬಲಿ ಚಕ್ರವರ್ತಿ ಕೇಳ್ದ.
ಹೌದಲ್ಲ,
ಬಲಿ ಚಕ್ರವರ್ತಿ ಏನು ಮನುಷ್ಯರೊಳಗೆ ವಿಚಾರ ಮಾಡ್ಯಾನ? ದೇವರು ಬಂದು ಕೇಳ್ಯಾನಪ್ಪ ಅಂತಂದ್ರ ನಾ ಎಲ್ಲಾನು ಕೊಡ್ಬೇಕಂತೇಳಿ ಚಕ್ರವರ್ತಿ ವಿಚಾರದಾಗ ಮಾಡಬಾರ್ದ.
ಹೌದಲ್ಲ.
ಅವಾಗ ಏನ್ ಮಾಡ್ದಪ್ಪ ಯಾರಪ್ಪ ಅಂತಂದ್ರ ಶ್ರೀಮನ್ ವಿಷ್ಣು ಒಂದ ಭೂಮಿಗೆ ಕಾಲ ಇಟ್ಟ, ಭೂಮಿ ಅವನು ವಶ ಆಯ್ತು.
ಏನ್ರಿ?
ಆಕಾಶಕ್ಕೆ ಕಾಲಿಟ್ಟ, ಆಕಾಶ ಅವನು ವಶ ಆಯ್ತು. ಇನ್ನೊಂದು ಅಡಿ ಜಾಗ ಉಳಿತು.
ಹೌದು.
ಬಲಿ ಚಕ್ರವರ್ತಿ ಕೇಳ್ತಾನೆ, ಇನ್ನೊಂದು ಅಡಿ ಜಾಗ ಎಲ್ಲಿ ಎಲ್ಲಿ ಇಡ್ಲಿ ಅಂದ ಕೂಡಲೇ ನನ್ನ ತಲೆ ಮ್ಯಾಗ ಕಾಲು ಇಡುವಂತೇಳಿ ಬಲಿ ಚಕ್ರವರ್ತಿ ಹೇಳ್ದ.
ಅವಾಗ
ಅವಾಗ ಶ್ರೀಮನ ವಿಷ್ಣು ಚಕ್ರ ಬಲಿ ಚಕ್ರವರ್ತಿ ತಲೆ ಮ್ಯಾಗ ಕಾಲು ಇಟ್ಟ.
ಹೌದು
ಇವ ಬಲಿ ಚಕ್ರವರ್ತಿ ಪಾತಾಳಕ್ ಹೋದ.
ಹೌದಲ್ಲ.
ಇಲ್ಲಿ ನಮಗೆ ಏನು ಕೇಳ್ತಾರಪ್ಪ ಅಂತಂದ್ರ ಅವರು, ಆ ಯಾರಪ್ಪ ಅಂತಂದ್ರ ನಿಮ್ಮ ದೇವರ ವಾಮನ ವೇಷದೊಳಗೆ ಬಂದಾನ.
ಏನಂತಾರೆ? ಹೌದು.
ಶ್ರೀಮನ ವಿಷ್ಣು ದ್ವಾರಪಾಲಕ್ಕಾಗಿ ಪಾತಾಳದೊಳಗೆ ಕೆಲಸ ಮಾಡ್ಲಕತ್ತ.
ಹ್ಮ್
ದ್ವಾರಪಾಲಕ್ಕಾಗಿ ಪಾತಾಳದೊಳಗೆ ಕೆಲಸ ಮಾಡ್ಲಕತ್ತಾನ. ಅವನಿಗೆ ಯಾವಾಗ ಯವಸನ ಬರ್ತಿತ್ತಂಗಿ ಅಂತ ಕೇಳ್ತಾರ ಅವರು.
ಹಾ
ಏನ ನೀ ಎಷ್ಟರೇ ಹುಚ್ಚಾಗೈತೇನ್ ನಾನು?
ಏನಪ್ಪ ನನಗೇನ್ ತಿಳಿಲಾಗೈತಿ
ಅಲ್ಲ, ಶ್ರೀಮನ ವಿಷ್ಣುನ ವಾಮನ್ ಒಂದೇ ಅವತಾರ ಐತೇನು?
ಬಾಳವ.
ಹತ್ತ ಅವತಾರಗಳು ವಿಷ್ಣುನದಾವು.
ಹೌದು
ಹತ್ತ ಅವತಾರದೊಳಗ ಐದನೇ ಅವತಾರ ವಾಮನ ಅವತಾರ ವಿಷ್ಣುಂದ ಐತಿ.
ಹೌದೌದಲ್ಲ.
ಯಾರ್ದು? ಶ್ರೀಮನ ವಿಷ್ಣುನ ಐದನೇ ಅವತಾರ ವಾಮನ್ ಐತಿ.
ಹೌದು
ಆರನೇ ಅವತಾರ ಯಾವ್ದೈತಿ? ನರಸಿಂಹನ ಅವತಾರ ವಾಮಂದ ಐತಿ.
ಹೌದೌದಲ್ಲ.
ನರಸಿಂಹನ ಅವತಾರ ವಾಮಂದ ಐತಿ. ಆ ಸಂದರ್ಭದಾಗ ಶ್ರೀಮನ ವಿಷ್ಣುಂದ ಐತಿ.
ಹೌದು.
ಎಲ್ಲಿ ಎದ್ದು ಬಂದಾನ ನನ್ನ ದೇವ್ರ ಅಂತಕ್ಕಂಥದ್ದು ಕೇಳ ಹೇಳ್ತೀನಿ ನಿನಗ.
ಹಾ ಹೇಳು ಹೇಳು.
ಯಾರಪ್ಪ ಅಂತಂದ್ರ ತಮ್ಮ ಹಿರಣ್ಯ ಕಶ್ಯಪ ಇವ ಒಬ್ಬ ದೈತದ, ನಿಮ್ಗೆ ಎಲ್ಲರಿಗೂ ಗೊತ್ತ.
ಹೌದೌದಲ್ಲ.
ಹಿರಣ್ಯ ಕಶ್ಯಪ ಇವ ಒಬ್ಬ ದೈತದನ.
ಹೌದು.
ದೈತನ ಮನುಷ್ಯರೊಳಗ ವಿಚಾರ ಇತ್ತು ಏನಂತೇಳಿ, ನಾನೇ ದೇವರದೇನು, ನನ್ನ ಬಿಟ್ಟು ಯಾರು ದೇವರಿಲ್ಲ ಅಂತೇಳಿ ಇವ ದೈತನ ಮನುಷ್ಯರೊಳಗ ಆಸೆ ಇತ್ತು.
ಏನವ್ವ? ಏ ಭಾಳ ಇತ್ತು ಅವನ ಮನಸ್ಸಿನಾಗ.
ಹಿರಣ್ಯ ಕಶ್ಯಪನ ಮಗ ಹೊಟ್ಟಿ ಒಳಗ ಪ್ರಹ್ಲಾದ ಇದ್ದ. ಯಾರು? ತಾಯಿ ಹೊಟ್ಟಿ ಒಳಗ.
ಹೌದೌದಲ್ಲ.
ತಾಯಿ ಹೊಟ್ಟಿ ಒಳಗ ಇರ್ಲಾಕಾಗ ಇವ ದೈತನ ಗುಣ ತೋರಿಸ್ಲಿಲ್ಲ ಪ್ರಹ್ಲಾದ. ಯಾರು ಭಕ್ತಿ ಮಾಡ್ಲಕತ್ತ
ಹರಿನಾರಾಯಣ
ಹರಿನಾರಾಯಣ ಹರಿನಾರಾಯಣ ಅಂತೇಳಿ ನನ್ನ ದೇವರ ಭಕ್ತಿ ಮಾಡ್ಲಕತ್ತವ.
ಹೌದೌದಲ್ಲ.
ದೇವರ ಭಕ್ತಿ ಮಾಡ್ಲಕತ್ತ. ಇದು ನಿಮ್ಮ ದೈತ್ಯ ಯಾರಿಗೆ ಹಿರಣ್ಯಕಶ್ಯಪ ಗೊತ್ತಾಯ್ತು.
ಅವಾಗ ಏನಾತ್ರಿ?
ಹಿರಣ್ಯಕಶ್ಯಪ ಗೊತ್ತಾದ ಕೂಡಲೇ ಏನರೇ ಮಾಡಿ ಇವನಿಗೆ ದೇವರ ಭಕ್ತಿ ಬಿಡಿಸ್ಬೇಕು, ಹೊರಗೆ ಬರ್ಲಿ ಈ ಮಗ ಅಂತೇಳಿ ಮಾತಾಡ್ಲಕತ್ತವ.
ಹೌದೌದಲ್ಲ.
ಇದೇನು ಸುಳ್ಳು ಮಾತಲ್ಲ, ಸಿದ್ಧಾಂತ ಮಾತೈತಿ, ಎಲ್ಲರಿಗೂ ಗೊತ್ತದ.
ಏ ಕೂನದ ಹೇಳ್ರಿ ನೀವು.
ಹೊರಗೆ ಬರ್ಲಿ ಇವನು ಏನಾರೇ ಮಾಡಿ ದೇವರ ಭಕ್ತಿ ಬಿಡಿಸ್ಬೇಕಂದ ಕೂಡಲೇ ಪ್ರಹ್ಲಾದ ಹುಟ್ಟಿ ಬಂದ.
ಹೌದು.
ಹುಟ್ಟಿ ಬಂದ್ರು ಸಹಿತ ನನ್ನ ದೇವರ ಭಕ್ತಿ ಬಿಡ್ಲಿಲ್ಲವ, ದೇವರ ಭಕ್ತಿ ಬಿಡ್ಲಿಲ್ಲ.
ಅವಾಗ
ಅವಾಗ ನಿಮ್ಮ ದೈತ್ಯ ಏನದ ನನ್ನ ಕಶ್ಯಪ ಮಗನಿಗೆ ಹೇಳ್ತಾನ, ಅಲ್ಲೋ ಮಗನ, ಈ ಭೂಮಿ ಮ್ಯಾಗೆ ನಾನೇ ದೇವ್ರಂದ್ರು ನಾನೇ ಅದೀನಿ, ಎಲ್ಲಾನು ನಾನೇ ಅದೀನಿ.
ಏನಂತ? ಹಾ, ನೀ ಯಾರ್ದು?
ನೀ ಯಾರ ನಾಮಸ್ಮರಣೆ ಮಾಡಕತ್ತಿದ್ಯೋ ಅವನು ನಾಮಸ್ಮರಣೆ ಬಿಡು, ನನ್ನ ನಾಮಸ್ಮರಣೆ ಮಾಡಲ್ಲಕತ್ತೀವ ದೈತ.
ಅವಾಗ
ಅವಾಗ ಹೇಳ್ತಾನ ಪ್ರಹ್ಲಾದ, ಯಪ್ಪ ಈ ಭೂಮಿ ಮ್ಯಾಗ ಒಬ್ಬನೇ ದೇವರದಾನ, ಅವನು ಬಿಟ್ಟು ಯಾರು ದೇವರಾಗಲಿಕ್ಕೆ ಸಾಧ್ಯ ಇಲ್ಲ.
ಏನಂತ್ರಿ? ಹಾ
ಅವನ ಭಕ್ತಿಗೆ ಏನು ಮಾಡ್ತೀನಂದ್ರು ನಾ ಬಿಡುದಿಲ್ಲ ಅಂತಕ್ಕಂತ ಮಾತು ಹೇಳ್ದ ಯಾರು? ಭಕ್ತ ಪ್ರಹ್ಲಾದ.
ಹಾ, ಎಲ್ಲಿದ ನಿನ್ ದೇವ್ರ?
ಪ್ರಹ್ಲಾದ ಹೇಳಿದ ಕೂಡಲೇ ಏನರೇ ಮಾಡಿ ಇವನು ಭಕ್ತಿ ಬಿಡಿಸ್ಬೇಕಂತೇಳಿ ನಿಮ್ಮ ದೈತ್ಯ ಮನುಷ್ಯರೊಳಗೆ ವಿಚಾರ ಮಾಡ್ಲಕತ್ತ ನೋಡ್ರಿ.
ಹಾ,
ದೈತ್ಯ ಮನುಷ್ಯರೊಳಗೆ ವಿಚಾರ ಮಾಡ್ಲಕತ್ತ. ವಿಚಾರ ಮಾಡಿ ಏನು ಮಾಡ್ದ?
ಏನ್ರಿ?
ಆನಿ ಕೊರಳೊಳಗ ಆನಿ ಕಾಲೊಳಗ ಹಾಕಿ ತುಳಸದ.
ಹೌದೌದಲ್ಲ.
ಅಲ್ಲಿನೂ ನನ್ನ ದೇವರನ್ನೇ ಎತ್ತಿ ಹಿಡ್ದಾನ. ನಿಮ್ಮ ದೈತ್ಯಂದ ಏನು ಕೆಲಸ ನಡೆದಿಲ್ಲ, ಭಕ್ತಿ ಬಿಡ್ಲಿಲ್ಲ.
ಹೌದೌದಲ್ಲ.
ಮುಂದೆ ಹೋದ ಗುಡ್ಡದ ವ್ಯಾಪಾರ ಅಂದ ಎತ್ತಿ ಒಗದ ನಿಮ್ಮ ದೈತ.
ಹಾ,
ಅಲ್ಲಿನೂ ಭಕ್ತ ಪ್ರಹ್ಲಾದ ನನ್ನ ದೇವರ ಭಕ್ತಿ ಬಿಡ್ಲಿಲ್ಲ, ನನ್ನ ದೇವರನ್ನೇ ಎತ್ತಿ ಹಿಡದ.
ಹೌದೌದಲ್ಲ.
ಮುಂದ ಕೊನೆಯದಾಗಿ ಹೋಗಿ ಏನು ಮಾಡದ? ತಾಯಿ ಹಡದ ತಾಯಿ ಕೈಯೊಳಗ ವಿಸ ಕೊಟ್ಟ.
ಹೌದು.
ಹೋಗಿದು ಮಗನಿಗೆ ಕುಡಿಸತ್ತೇಳಿ ಕೊಟ್ಟ. ಇವ ಯಾರು? ಕಶ್ಯಪ, ಇವ ದೈತದಾನ.
ಹೌದೌದಲ್ಲ.
ಹೋಗಿ ಕೊಟ್ಟ. ಕೊಟ್ಟ ಕೂಡಲೇ ಏನಾಯ್ತಪ್ಪ ಅಂತಂದ್ರ ಹುಟ್ಟಿದ ಮಗನಿಗೆ, ಕಾಸ ಹಡದಿರ್ತಕ್ಕಂತ ಮಗನಿಗೆ ಹೆಂಗ ನನ್ನ ಕೈಲೇ ವಿಸ ಕೊಡ್ಲಿ, ಇದ್ರ ಇರ್ಲಿ ಅಂತ ತಿಳ್ಕೊಂಡ ಆ ವಿಸ ಒಯ್ದು ಯಾರ ಕೈಯೊಳಗ ಕೊಟ್ಟಳು?
ಹೌದು.
ಪ್ರಹ್ಲಾದನ ಕೈಯೊಳಗ ಕೊಟ್ಟಳು.
ಹೌದು.
ಪ್ರಹ್ಲಾದನ ಕೈಯೊಳಗ ಕೊಟ್ಟ ಕೂಡಲೇ ಏನ ವಿಸ ಕುಡಿತಿದಲ್ಲ, ಸಾಕ್ಷಾತ್ ನನ್ನ ನಾರಾಯಣ ದೇವರ ಬಂದಾನ, ಹರಿನಾರಾಯಣ ದೇವರ ಬಂದ.
ಹಾ, ಹೌದು.
ದೇವರು ಬಂದು ಅಮೃತ ವಿಸ ಹೋಗಿ ಅಮೃತದ ಅಡಿಗೆ ಮಾಡಿ ಪ್ರಹ್ಲಾದಗ ಕುಡಿಸಿ ಇಲ್ಲಿ ಜಗತ್ತಿನೊಳಗ ಹೆಚ್ಚಿನ ಪದವಿ ಪಡ್ಕೊಂಡ ಯಾರು? ದೇವರು.
ಹೌದೌದಲ್ಲ.
ಎಲ್ಲಾ ಮುಗಿತು. ಲಾಸ್ಟಿಗೆ ಬಂದು ಯಾರು?
ಯಾರು ಕೇಳ್ತಾರ?
ಹಿರಣ್ಯಕಶ್ಯಪ ಅಪ್ಪ ದೈತ್ಯ ಕೇಳ್ತಾನ ಮಗನಿಗೆ, ಅಲ್ಲೋ ಮಗನ ದೇವ್ರ ಅದಾನ ಅದಾನ ಅಂತ ಹೇಳ್ತಿ, ಎಲ್ಲಾರ ನಿನ್ನ ದೇವ್ರ ಅದಾನ ತೋರಿಸಿ ಕೊಡು ಅಂದವ ದೈತ.
ಏನಂತ ಕೇಳವ ಮಾತ? ಎಲ್ಲದ ನೋರಾಗು ದೇವ್ರ.
ಅವಾಗ ಯಾರು ಹೇಳ್ತಾರ? ಪ್ರಹ್ಲಾದ ಹೇಳ್ತಾನ, ಯಪ್ಪ ಅಣುರೇಣು ತೃಣ ಕಾಷ್ಟದೊಳಗ ನನ್ನ ದೇವ್ರ ಅದಾನ, ನನ್ನ ದೇವರ ಅಖಂಡ ಅದಾನ, ನೀ ಎಲ್ಲಿ ನೋಡ್ತಿ ನೋಡು, ಅಲ್ಲಿ ನನ್ನ ದೇವರು ಸಿಗ್ತಾನ.
ಏನಂತ ಹೇಳ್ದವ? ಹಾ ಹಾ.
ನೀ ಏನಾರೇ ಮಾತಾಡ್ಲಕ್ ಹೋಗ್ಬೇಡ ಅಪ್ಪಗೆ ಹೇಳ್ದ ಕೂಡ್ಲೆ ಅಪ್ಪ ಆಗಿರ್ತಕ್ಕಂಥ ಹಿರಣ್ಯಕಶ್ಯಪ ತನ್ನ ಕೈಯೊಳಗಿರ್ತಿರ್ತಕ್ಕಂಥ ಗದ ತಗೊಂಡು ಮುಂದಿನ ಕಂಬಿಗೆ ಹೊಡೆದ, ಆ ಎರಡನೇ ಕಂಬಿಗೆ ಹೊಡೆದ, ಮೂರನೇ ಕಂಬಿಗೆ ಹೊಡೆದ, ಎಲ್ಲಾ ಕಡೆ ದೇವರ ಕಾಣಿಸದ.
ಅವಾಗ ಹಾ ಹಾ
ಕೊನೆಯದಾಗಿ ಒಂದು ಕಂಬಿಗೆ ಹೊಡೆದ ನರಸಿಂಹ ಸಾಕ್ಷಾತ್ ಅವತಾರ ತೊಟ್ಟು ಬಂದು ನಿನ್ನ ದೈತನ ಹೊಟ್ಟಿ ಶೀಳೆ ಗರವನ್ನು ಹರಣ ಮಾಡದ, ಅಲ್ಲಿ ಅವನ ಪ್ರಾಣ ಕಳೆದ.
ಹೌದು ಹೌದು.
ಯಾವಾಗ ದೇವರಿಗೆ ನಿನ್ನ ದೈತ ನಿಂದಿಸಿ ನಡೆದಲ್ಲ, ಈಗ ಇವನ್ ಏನು ಪರಿಸ್ಥಿತಿ ಆಗ್ಯದ್ರಿ?
ಹೋಗ್ಯದಲ್ರಿ ಜೀವ.
ನಿಮ್ಮ ದೈತ ಸತ್ತು ಹೋಗ್ಯಾನ ಇಲ್ಲಿ.
ಹೌದ್ ಮತ್ತ ಹಿಂಗ ವಿಷಯ ಹಿಂಗ್ ಚಂದಾಗಿ ಬಿಡಿಸ್ಬೇಕು. ಬೊಕ್ಕ ಪಿಕ್ಕ ಎದಕ್ಕೋ ಮರಯ.
ಅಣ್ಣಾಜಿಯವರ ವಿಷಯಗಳು ಹಿಂಗ ಬೆಳೆಸ್ರಿ ನೀವು. ಯಾಕಪ್ಪ ಅಂತಂದ್ರ ದೇವರಿಗೆ ಅಹಂಕಾರದಿಂದ ನಡೆದಿವ, ದೇವರಿಗೆ ನಿಂದೆ ಆಡದ ನಿಮ್ಮ ದೈತ್ಯ ಹಿರಣ್ಯಕಶ್ಯಪನ ಕೀರ್ತಿ ಏನು ಉಳಿತು?
ಹೌದಲ್ಲ? ಏನ್ ಉಳಿತು ಜಟ್ಟು?
ಏನು ಉಳ್ದದ ಹೇಳ್ರಿ ನೋಡೋಣ.
ಏನೂ ಇಲ್ಲ.
ಸುಮ್ಮನೆ ಏನಾರೇ ಮಾತಾಡದಂದ್ರೆ ಅಣ್ಣಾಜಿಯವರ ಇಲ್ಲದು ವಿಷಯ ನನಗ ಬರ್ತಿತ್ತು ಅಂದ್ರ ಬರ್ತಂತೇಳಿ ಮಾತಾಡೋದತ್ತ, ಇಲ್ಲಿಲ್ಲ ಅಂದ್ರೆ ಇಲ್ಲ ಅನ್ನೋದತ್ತ.
ಹೌದು. ಹ್ಮ್
ಆ ಏನಪ್ಪಾ ಅಂತಂದ್ರ ನಿನಗ ಸುಮ್ಮಳ ತಗೊಳಕ ಬರ್ತಿದ್ದಿಲ್ಲ ತಂಗಿ, ಅವಾಗ ನಾ ಹಾಡ ಹಾಡ್ಲಕತ್ತೀನಿ.
ನಮಗ್ ಗೊತ್ತೇ ಇಲ್ಲ ನೋಡೋದನ್ನ ನೀವು ಹಾಡೋದು.
ಎಣ್ಣ ನೀ ಬರೇ ಹೊಟ್ಟಿನೇ ಬೆಳೆಸಿದ ಕರೆ ನಿನ್ನ ಬುದ್ಧಿನೇ ಬೆಳೆಸಿಲ್ಲ ನೀನು.
ಹೊಟ್ಟಿ ಬೆಳಿತ ಹೊಟ್ಟಿ ಕೆಚ್ಚಿ ಬೆಳೆಸ್ಬೇಡ ಮಸ್ತರ. ನೀ
ಯಾಕಪ್ಪ ಅಂತಂದ್ರ ನಿನ್ನ ತಂಗಿಯಾಗಿ ಬರೇ ಹತ್ತೇ ವರ್ಷನ ಹತ್ತೇ ವರ್ಷ ಹಾಡಿಕೆ ಮಾಡಿರ್ಬೇಕು, ನಿನಕ್ಕೆ ಕಡಿಮೆನೇ ಹಾಡಿಕೆ ಮಾಡಿರ್ಬೇಕು, ಖರೆ ನಿನಕ್ಕಿಂತ ಹೆಚ್ಚು ಬೆಳೆದಿಲ್ಲ ನಾನು, ನಿನಗೆ ಗೊತ್ತೈತಿ ಎಲ್ಲ ಅದು.
ಈ ಮಾತು ಮಾತಾಡ್ದ ಅಲ್ಲ ನೀನು. ಖರೆ ನೀ ಹೇಳಬೇಡ್ರಿ, ಅವನಿಗೆ ಗೊತ್ತದ ಖರೆ ಮಾಸ್ತರ್ಗ.
ಏ ಹೆಂಗ ಮಾತಾಡ್ಲಕ್ ಹೋಗ್ಬೇಡ, ಇರ್ಲಿ.
ಹಾ
ಅಣ್ಣಾಜಿಯವರು ಎಷ್ಟೇ ಆಗ್ಲಿ ದೊಡ್ಡವ್ರ ಅದಾರ, ಸರ್ ಅವ್ರ ಅದಾರ ಅಂತೇಳಿ ಇವ್ರಿಗೆ ಏನಪ್ಪಾ ಅಂತಂದ್ರ ಅಣ್ಣ ಅಂತೇಳಿ ಮ್ಯಾಗ ಏರಿಸಿ ಕೊಂಡ್ರಸನ.
ಅದೇನೋ ಇಂಗ್ಲೀಷ್ದಾಗ ಹೇಳ್ತಾರಲ್ಲ ಏನ್ರಿ,
ಇವ್ರು ಏನೈತಪ್ಪ ಅಂತಂದ್ರ
ಏನೋ ಟೇಕ್ ರೆಸ್ಪೆಕ್ಟ್ ಏನ ಏನೋ ತರ ನೋಡ್ರಿ, ಏನ್ರಿ ಅದು?
ಸ್ಯಾವ್ಗ್ಯಾಗ ಬಳ್ಳೊಳ್ಳಿ ಹಾಕ್ದಂಗ ಮಾಡ್ಲಕತ್ತಾರ ಇವ್ರು. ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ತಮ್ಮ ದೇವರನ್ನ ಮೊದಲೇ ಪಾಯ ಹಾಕಿನಿ, ನನ್ನಂಗ ನೀವು ಪಾಯ ಹಾಕಿಲ್ಲ, ಅದಕ್ಕಲ್ಲಿ ನಿಮಗ ಮನಿ ಕಟ್ಲಾಕ ಬರೋಲ್ದದು,
ಹೌದು. ಅಲ್ಲೇನ್ ಇರ್ತದ ಮನಿ ಹೊಳ್ಕೊಂಡ್ ಮುಳುದೆ ಬಾಬಾ.
ಹೊಳ್ಕೊಂಡು ಬೀಳಕತ್ತದ. ಇರ್ಲಿ, ಇಷ್ಟೇ ಮಾತಲ್ಲ ತಮ್ಮ.
ಹೌದು. ಹಾ
ಆ ಇನ್ನೂ ನನ್ನ ದೇವರು ಹೆಂಗ ಶ್ರೇಷ್ಠ ಅದಾನ ಕೇಳು.
ಹಾ ಹೇಳ ಹೇಳ.
ಪುತನ ಅಂತಕ್ಕಂತ ಒಬ್ಬಾಕಿ ಹೆಣ್ಣು ಮಗಳು ದ್ವಾಪಾರ ಯುಗದೊಳಗ, ಪುತನ ಅಂತಕ್ಕಂತ ಒಬ್ಬಾಕಿ ಹೆಣ್ಣು ಮಗಳು ದ್ವಾಪಾರ ಯುಗದೊಳಗ ಈಕಿ ರಾಕ್ಷಸಿ ಅದಾಳ, ದೈತದಾಳ.
ಯಾರ್ಯವರು? ಹಾ ಹೌದಲ್ಲ.
ಅಕ್ಕಿ ಏನ್ ಮಾಡಿದಪ್ಪ ಅಂತಂದ್ರ ಎಲ್ಲಿಪ್ಪ ಅಂತಂದ್ರ ಗೋಕುಲ ವನದಾಗ ಬಂದು ಸಣ್ಣ ಕೂಸುಗಳಿಗೆ ಆ ನವಮಾಸದೊಳಗ ನೆತ್ತಿ ಆರಲಾರದ ಕೂಸುಗಳಿಗೆ ಎದೆ ಹಾಲು ಕುಡಿಸಿ, ಬಿಸದ ಹಾಲು ಕುಡಿಸಿ ಆ ಕೂಸುಗಳಿಗೆ ಎಲ್ಲಾ ಪ್ರಾಣ ತೆಗೆದು ಬಿಡ್ತಿದ್ರು.
ಹಾ ಏನ್ ಮಾಡ್ತೀರು? ಅದು ಹೌದೌದಲ್ಲ.
ಈಕಿನ ಏನಾರೇ ಮಾಡಿ ಗರ್ವ ಹರಣ ಮಾಡ್ಬೇಕಂತೇಳಿ ನನ್ನ ದೇವರ ಶ್ರೀಕೃಷ್ಣ ಪರಮಾತ್ಮ ಮನುಷ್ಯನೊಳಗೆ ವಿಚಾರ ಮಾಡ.
ಅವಾಗ ಏನಾಗ್ತದ್ರಿ?
ಮನುಷ್ಯನೊಳಗೆ ವಿಚಾರ ಮಾಡ್ದ ಸಣ್ಣ ಕೂಸಿನ ರೂಪ ತೊಟ್ಟ ಬಂದು ನಿಮ್ಮ ದೈತರ ಬಳಿ ಬಂದ, ನಿನ್ನ ದೈತ ಹೆಣ್ಣು ಮಗಳ ಬಳಿ ಬಂದ, ನನಗೂ ಎದಿ ಹಾಲು ಕುಡಿಸು ತಾಯಿ ತಂದು ಕೂಡ್ಲೆ ನನ್ನ ದೇವರಿಗೆ ಏನು ಮಾಡಿದಳು?
ಅವಾಗ ಏನಾಗ್ತದ? ಏನವಾ?
ವಿಷದ ಹಾಲು ಕುಡಿಸಿದಳು. ವಿಷದ ಹಾಲು ಕುಡಿಸಿ ತಾನೇ ಸತ್ತು ಹೋದಳು.
ಹಾ
ಯಾರಿಗೆ ದೇವರಿಗೆ ವಿಷದ ಹಾಲು ಕುಡಿಸಾಳ. ಇದು ಹೋಗಿ ಏನಪ್ಪಾ ಅಂತಂದ್ರ ಸಿದ್ಧಾಂತ ಮಾತಿ ಐತಿ.
ಹೌದೌದಲ್ಲ.
ಪುತನ ಅಂತಕ್ಕಂತಕ್ಕಿ ನಿಮ್ಮ ರಾಕ್ಷಸ ಹೆಣ್ಣು ಮಗಳು, ನಿಮ್ಮ ದೈತ್ಯನೇ ಅದಾಳಕಿ.
ಹೌದೌದಲ್ಲ.
ಯಾವಾಗ ದೇವರಿಗೆ ವಿಷದ ಹಾಲು ಕುಡಿಸುದು ಆಕಿನೇ ಸತ್ತು ಹೋಗ್ಯಾಳ.
ಹೌದೌದಲ್ಲ.
ಇಲ್ಲಿ ನನ್ನ ದೇವರ ಕಡಿಮೆ ಆಗಿಲ್ಲ, ನಿನ್ನ ದೈತ್ಯನೇ ಕಡಿಮೆ ಆಗ್ಯಾನ.
ಹೌದೌದಲ್ಲ.
ಇಷ್ಟೇ ಮಾತಲ್ಲ ತಮ್ಮ, ಹತ್ತ ಅವತಾರ ತೊಟ್ಟಳ ನನ್ನ ತಾಯಿ ಯಾರು?
ಇಲ್ಲ. ಯಾರವ?
ರಕ್ತ ಬೀಜಾಸುರನ ಮರ್ದನಿ ದುರ್ಗಾದೇವಿ.
ಹೌದು.
ದುರ್ಗಾದೇವಿ ಹತ್ತು ಅವತಾರ ತೊಟ್ಟಾಳ.
ಹೌದು.
ನಿಮ್ಮ ರಕ್ತ ಬೀಜಾಸುರ ದೈತನ ಬರೇ ಒಂದು ಹನಿ ರಕ್ತ ಭೂಮಿಯಾಗ ಬಿದ್ರ ಒಂದೊಂದ
ಏನಾತಿತ್ತು?
ದೈತರು ಹುಟ್ಟಿ ಬರ್ತಿದ್ರು.
ಹೌದೌದಲ್ಲ.
ಆ ಒಂದು ಏನಪ್ಪಾ ಅಂತಂದ್ರ ಒಬ್ಬೊಬ್ಬರು ದೈತರು ಹುಟ್ಟಿ ಬರ್ತಿದ್ರು.
ಆಗ
ಅಂತ ದೈತಗ ಮರ್ದನ ಮಾಡಿ ಜಗತ್ತಿನೊಳಗ ಹತ್ತ ಅವತಾರ ತೊಟ್ಟ ನಿಂತಾಳ ನನ್ನ ತಾಯಿ.
ಏನು?
ಈಕಿ ದೇವರನೇ ಅದಾಳ.
ಹೌದೌದಲ್ಲ.
ಮತ್ತ ನಿಮ್ಮ ರಕ್ತ ಬೀಜಾಸುರನ ಖೂನ್ ಏನು ಉಳ್ದದ?
ಏನೋಪ್ಪ ಹೆಸರಟ್ಟೆ ಉಳ್ದು
ನನ್ನ ತಾಯಿ ಮುಂದೆ ಕ್ವಾಣ ಕಡ್ದಂಗ ಕಡ್ಸ್ಕೊಳ್ಳೋದೇ ಖೂನ್ ಉಳ್ದೈತಿ ನಿನ್ನ ದೈತ.
ಅಡ್ಮುಟಾಯ್ತಪ್ಪ ಇದು ವಿಷಯಪ್ಪ ಇಂದ.
ಯಾಕಪ್ಪ ಅಂತಂದ್ರ ಹಂಗಲ್ರಿ ಅಣ್ಣಾಜಿ ಅವ್ರ, ವಿಷಯ ಬೆಳೆಸಿದ್ರು ಸಹಿತ ದೈವಕ್ಕೆ ತಿಳಿವಂಗ ಬೆಳಸರಿ.
ಹಾ ಹೌದು,
ಎರಡೇ ಮಾತನ್ನ ಮಾತಾಡ್ತೀನಿ ಕರೆ, ಹತ್ತು ಮಾತಾಡೋದಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತಾಡೋದ್ ಲೇಸು ಅಂತೇಳಿ ಎಲ್ಲಾರು ಹೇಳ್ತಾರ.
ಹಿರಿಯರು ಹೇಳ್ತಾರಲ್ಲ.
ಹಾ, ಅದೇ ರೀತಿಯಾಗಿ ನಾವು ಮಾತಾಡ್ಬೇಕಾಗ್ಯದ.
ಆ ಈಗ
ಯಾಕಪ್ಪ ಅಂತಂದ್ರೆ ಏನೇ ಮಾಡಿದ್ರು ಸಹಿತ ನನ್ನ ದೇವರ ಕಡಿಮೆ ಆಗುದಿಲ್ಲ. ಇದೊಂದು ತಲೆಯಾಗಿಟ್ಕೊಂಡು ಮಾತಾಡ್ರಿ ನೀವು, ಅಷ್ಟೇ ಸಾಕು.
ಹೌದೌದಲ್ಲ.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ಜಗಲಾರ್ದಂಗ
ಈಗ ಪಾಲ ಹಿಡ್ದಾರಿ ಅವರು. ಅದ್ರಾಗ ಕಂಡಾಪಟ್ಟಿ ಕುರುಣ ಕಲ್ಲ ಎಲ್ಲ ಹತ್ಯಾವ. ಅದನ್ನ ಮತ್ತೆ ಯಾನ್ರಿ ಲೇವಲ್ ಮಾಡ್ಬೇಕಲ್ಲ ಅವರು, ಏನ್ರಿ ಮಾಡಿ.
ಏ ತೆಗಿಲಕತ್ತಾರ, ಪ್ರಯತ್ನ ಮಾಡ್ಲಕತ್ತಾರ ಅವರು. ಆ ಇರ್ಲಿ.